ನಮಸ್ಕಾರಗಳು ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಹೊಸದೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸಂಹಿತಾ ಉಪಾಧ್ಯಾಯ. ಈ ಒಂದು ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆಯ ಆರನೇ ಮತ್ತು ಏಳನೇ ಕಂತಿನ ಹಣದ ಬಗೆಗಿನ ಅಪ್ಡೇಟ್ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ನೀವು ಕೇಳಿದ ಕೆಲವೊಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನವನ್ನು ಈ ಒಂದು ವಿಡಿಯೋನಲ್ಲಿ ಮಾಡುತ್ತೇನೆ. ಮಾನ್ಯ ಪ್ರೇಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣಕ್ಕೆ ಸಂಬಂಧಿಸಿದಂತೆ ಒಂದು ಮುಖ್ಯವಾದ ಅಪ್ಡೇಟ್ ಸಿಕ್ಕಿದ್ದು, ಮೊನ್ನೆ ವಿಧಾನಸೌಧದ ಮುಂಭಾಗ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಇದರ ಬಗ್ಗೆ ಮಾಹಿತಿ ನೀಡಿದ್ದು, ಇನ್ನೂ ಸಹ ಕೇವಲ ಒಂಬತ್ತು ಜಿಲ್ಲೆಗಳಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣವು ಜಮೆಯಾಗಿದ್ದು, ಇನ್ನುಳಿದ ಜಿಲ್ಲೆಗಳಿಗೆ ಮುಂದಿನ ಎರಡು ವಾರದೊಳಗೆ ಜಮೆಯಾಗುವುದು ಅಂತ. ಜೊತೆಗೆ ಒಂದರಿಂದ ಐದನೇ ಕಂತಿನ ಹಣ ಜಮೆಯಾಗದವರು ಮರು ಅರ್ಜಿ ಸಲ್ಲಿಸಬೇಕು ಅಂತ. ಹಾಗೆಯೇ ಏಳನೇ ಕಂತಿನ ಹಣವು ಈ ತಿಂಗಳ ಇಪ್ಪತ್ತರ ನಂತರ ಜಿಲ್ಲಾವಾರು ಹಂತ ಹಂತವಾಗಿ ಜಮೆಯಾಗುವುದು ಎಂಬಂತಹ ಮಾಹಿತಿ ಸರ್ಕಾರದ ಕಡೆಯಿಂದ ದೊರಕಿದೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಆರನೇ ಮತ್ತು ಏಳನೇ ಕಂತಿನ ಹಣದ ಬಗ್ಗೆ. ಮಾನ್ಯ ವೀಕ್ಷಕರೇ, ನೀವು ಕೇಳಿದ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ. ಮೊದಲನೇ ಪ್ರಶ್ನೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆಯಾಗುವ ಅಕೌಂಟ್ನಲ್ಲಿ ಡೆಪಾಸಿಟ್ ಇಡಬಹುದಾ ಅಥವಾ ಡೆಪಾಸಿಟ್ ಇಟ್ಟರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ವಾ ಅಂತ? ಈ ಪ್ರಶ್ನೆಗೆ ಉತ್ತರವನ್ನು ನನ್ನ ಹಿಂದಿನ ವಿಡಿಯೋನಲ್ಲಿ ನಾನು ಹೇಳಿದ್ದೇನೆ, ಬಟ್ ಇರ್ಲಿ ಇನ್ನೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಖಂಡಿತವಾಗಿಯೂ ಇಲ್ಲ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣವಿದ್ರೆ ಯಾವುದೇ ತೊಂದರೆ ಇಲ್ಲ, ಕಾರಣ ಸರ್ಕಾರದ ಕಡೆಯಿಂದ ಇದಕ್ಕೆ ಯಾವುದೇ ರೀತಿಯಲ್ಲಿ ನಿರ್ಬಂಧ ಇಲ್ಲ. ಬಟ್ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ರಿಜೆಕ್ಟೆಡ್ ಲಿಸ್ಟ್ನಲ್ಲಿನ ಕೆಲವೊಂದು ಮನೆಯೊಡತಿರ ಆದಾಯವು ಬಹಳ ಹೆಚ್ಚಿದ್ದು, ಭವಿಷ್ಯ ಅದುವೇ ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಬರಲು ಕಾರಣವಾಗಿರಬಹುದೋ ಎಂಬ ಸಂಶಯ ಎಲ್ಲರಲ್ಲೂ ಇದೆ. ಆದ್ದರಿಂದ ನಾನು ನಿಮಗೆ ನೀಡುವ ಸಲಹೆ, ನಿಮ್ಮ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಖಾತೆಯಲ್ಲಿ ಐವತ್ತು ಸಾವಿರ ಅಥವಾ ಒಂದು ಲಕ್ಷ ಮೇಲ್ಪಟ್ಟು ಡೆಪಾಸಿಟ್ ಇಡಬೇಡಿ. ಎರಡನೆಯ ಪ್ರಶ್ನೆ, ಗೃಹಲಕ್ಷ್ಮಿ ಯೋಜನೆಯ ಖಾತೆಯನ್ನು ಚೇಂಜ್ ಮಾಡಬಹುದಾ ಅಂತ. ಖಂಡಿತವಾಗಿ ಮಾಡಬಹುದು. ಪುನಃ ಅರ್ಜಿ ಸಲ್ಲಿಸುವ ಸಲುವಾಗಿ ಬ್ಯಾಂಕ್ ಖಾತೆಯನ್ನು ಬದಲಿಸಬಹುದು, ಬಟ್ ಅಪ್ಡೇಟ್ ಮಾಡುವ ಬ್ಯಾಂಕ್ ಖಾತೆಯು ಮನೆಯ ಮನೆಯೊಡತಿಯದಾಗಿರಬೇಕು. ಮೂರನೆಯ ಪ್ರಶ್ನೆ, ಏಳನೇ ಕಂತಿನ ಹಣ ಯಾವಾಗ ಬರುತ್ತೆ? ಇನ್ನೂ ಸಹ ಆರನೇ ಕಂತಿನ ಹಣ ಜಮೆಯಾಗಲು ಬ್ಯಾಲೆನ್ಸ್ ಇದ್ದು, ಈಗಾಗಲೇ ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡನ್ ಅವರು ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣದ ಜೊತೆಗೆ ಪೆಂಡಿಂಗ್ ಇರುವ ಕೆಲ ಫಲಾನುಭವಿಗಳ ಹಿಂದಿನ ಕಂತಿನ ಹಣವನ್ನೆಲ್ಲ ಈ ತಿಂಗಳ ಕೊನೆಯ ವಾರದೊಳಗೆ ಜಮೆ ಮಾಡಲಾಗುವುದು ಎಂದು ಹೇಳಿದ್ದು, ಇದರ ನಂತರ ಮೂರು ನಾಲ್ಕು ವಾರಗಳ ನಂತರ ಏಳನೇ ಕಂತಿನ ಹಣವು ಜಮೆಯಾಗಬಹುದು. ಬಟ್ ಈ ಮೊದಲೇ ಹೇಳಿದಾಗೆ ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಪ್ರಕಾರ ಈ ತಿಂಗಳ ಇಪ್ಪತ್ತರ ನಂತರ ಏಳನೇ ಕಂತಿನ ಹಣ ಜಮೆಯಾಗಬಹುದು. ಬಟ್ ಕೂಲಾಗಿರಿ, ಏಳನೇ ಕಂತಿನ ಜೊತೆಗೆ ಮುಂದೆ ಏನೇ ಅಪ್ಡೇಟ್ ಇದ್ರೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಚಾನೆಲ್ ಮುಖಾಂತರ ನಾನು ನಿಮಗೆ ನೀಡುವೆ.
ನಾಲ್ಕನೇ ಪ್ರಶ್ನೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಮತ್ತು ಐದನೇ ಕಂತಿನ ಹಣ ಇನ್ನೂ ಸಹ ಬರಲಿಲ್ಲ ಅಂತ. ಇದಕ್ಕೆ ಇರುವ ಉತ್ತರ ನಾನು ಈ ಮೊದಲೇ ಹೇಳಿರುವೆ ನನ್ನ ಹಿಂದಿನ ವಿಡಿಯೋನಲ್ಲಿ. ಆದರೂ ಸಹ ಪುನಃ ಹೇಳ್ತೀನಿ, ಯಾರಿಗೆಲ್ಲ ನಾಲ್ಕು ಅಥವಾ ಐದನೇ ಕಂತಿನ ಹಣ ಇನ್ನೂ ಸಹ ಬರಲಿಲ್ಲವೋ ನೀವು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಎನ್ಪಿಸಿಐ ಸೀಡಿಂಗ್ ಮಾಡಿಸಿಕೊಳ್ಳಿ. ಇದಕ್ಕೆ ನೀವು ನಿಮ್ಮ ನಿಮ್ಮ ಬ್ಯಾಂಕ್ಗೆ ಹೋಗಿ ಅಲ್ಲಿರುವ ಅಧಿಕಾರಿಗಳಿಗೆ ಹೇಳಿದರೆ ಸಾಕು, ಅವರು ಮಾಡಿಕೊಡುವರು. ಜೊತೆಗೆ ನಿಮ್ಮ ನಿಮ್ಮ ಆಧಾರ್ ಕಾರ್ಡನ್ನು ಸಹ ತೆಗೆದುಕೊಂಡು ಹೋಗಿ. ಐದನೇ ಪ್ರಶ್ನೆ, ನನಗೆ ನಾಲ್ಕು ಮತ್ತು ಐದನೇ ಕಂತಿನ ಹಣ ಬರಲಿಲ್ಲ, ನಂತರ ಎರಡನೆಯ ಬಾರಿಗೆ ಅರ್ಜಿ ಸಲ್ಲಿಸಿದ್ದೇನೆ, ಆದರೆ ಇನ್ನೂ ಸಹ ಆರನೇ ಕಂತಿನ ಹಣ ಬರಲಿಲ್ಲ, ಮೂರನೇ ಬಾರಿಗೆ ಅರ್ಜಿ ಸಲ್ಲಿಸಬೇಕಾ ಅಂತ. ಇದಕ್ಕೆ ಉತ್ತರ ವೀಕ್ಷಕರೇ, ಇನ್ನೂ ಸಹ ಆರನೇ ಕಂತಿನ ಹಣ ಜಮೆಯಾಗುತ್ತಿದ್ದು, ನೀವು ಆರನೇ ಕಂತಿನ ಮುಂಚೆ ಎರಡನೇ ಬಾರಿಗೆ ಅರ್ಜಿ ಸಲ್ಲಿಸಿದ್ದಾದರೆ ಖಂಡಿತವಾಗಿಯೂ ಸ್ವಲ್ಪ ಸಮಯ ಕಾದು ನೋಡಿ, ಯಾಕಂದ್ರೆ ನಿಮಗೆ ಆರನೇ ಕಂತಿನ ಹಣ ಜಮೆಯಾಗಬಹುದು. ತದನಂತರ ಮರು ಅರ್ಜಿಯ ಬಗ್ಗೆ ಚಿಂತಿಸಿ. ಆರನೇ ಪ್ರಶ್ನೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವ ಖಾತೆಯನ್ನು ಬ್ಯಾಂಕ್ ಲೋನ್ ಪಡೆಯಲು ಯೂಸ್ ಮಾಡಬಹುದಾ ಅಂತ. ವೀಕ್ಷಕರೇ, ಖಂಡಿತವಾಗಿಯೂ ಬೇಡ. ಕಾರಣ ನಿಮ್ಮ ಬ್ಯಾಂಕ್ ಲೋನನ್ನು ಹೊಂದಿರುವ ಖಾತೆಗೆ ನೀವು ಯಾವುದೇ ಉಳಿತಾಯವನ್ನು ಹಾಕಿದ್ರೆ ಅದು ಬ್ಯಾಂಕ್ ಲೋನ್ ಅಮೌಂಟ್ಗೆ ಕಟ್ಟಾಗುತ್ತೆ. ಅಂದ್ರೆ ಕಟ್ಟಾದ ಅಮೌಂಟ್ ಅದು ಬೇರೆಲ್ಲೂ ಹೋಗಲ್ಲ, ಬಟ್ ನಿಮ್ಮ ಲೋನ್ ಕಟ್ಟಿದಾಗೆ ಆಗುತ್ತೆ. ಏಳನೇ ಪ್ರಶ್ನೆ, ಗೃಹಲಕ್ಷ್ಮಿ ಯೋಜನೆಯ ಬ್ಯಾಂಕ್ ಖಾತೆಯನ್ನು ಗ್ರಾಮೀಣ ಸಂಘ ಸಂಸ್ಥೆಗಳಿಗೆ ಯೂಸ್ ಮಾಡಬಹುದಾ ಅಂತ. ವೀಕ್ಷಕರೇ, ಖಂಡಿತವಾಗಿಯೂ ಯೂಸ್ ಮಾಡಬಹುದು, ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಎಂಟನೇ ಪ್ರಶ್ನೆ, ಎಲ್ಲಾ ಕಂತಿನ ಹಣ ಬಂದವರು ಸಹ ಬ್ಯಾಂಕ್ ಖಾತೆಗೆ ಎನ್ಪಿಸಿಐ ಸೀಡಿಂಗ್ ಮಾಡಿಸಬೇಕಾ ಅಂತ. ವೀಕ್ಷಕರೇ, ಎನ್ಪಿಸಿಐ ಸೀಡಿಂಗ್ ಅನ್ನೋದು ಕಡ್ಡಾಯವಾಗಿ ಎಲ್ಲರೂ ಸಹ ಎಲ್ಲರ ಖಾತೆಗೆ ಮಾಡಿಸುವಂತದ್ದು. ಅಂದ್ರೆ ಇದೊಂದು ನಿಯಮಾವಳಿ, ಸರ್ಕಾರದ ಕಡೆಯಿಂದ ಬ್ಯಾಂಕ್ಗಳಿಗೆ ಡೈರೆಕ್ಟ್ ಆಗಿರುವ ರೂಲ್. ಅಂದ್ರೆ ಇದು ಇನ್ನು ಮುಂದೆ ಎಲ್ಲಾ ಬ್ಯಾಂಕ್ ಖಾತೆಗಳಿಗೆ ಅನ್ವಯವಾಗುವುದು. ಅಲ್ಲದೆ ಗೃಹಲಕ್ಷ್ಮಿ ಯೋಜನೆಗೆ ಅಥವಾ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಯಲು ಮಾತ್ರವಾಗಿ ಇರುವ ರೂಲ್ಸ್ ಅಲ್ಲ. ಒಂಬತ್ತನೆಯ ಪ್ರಶ್ನೆ, ರೇಷನ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡಿದ್ವಿ, ಪುನಃ ಅರ್ಜಿ ಸಲ್ಲಿಸಬೇಕಾ? ವೀಕ್ಷಕರೇ, ಖಂಡಿತವಾಗಿಯೂ ನೀವು ನಿಮ್ಮ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಏನೇ ಚೇಂಜಸ್ ಮಾಡಿದ್ರೆ ಅದು ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಡೇಟಾಬೇಸ್ನಲ್ಲಿಯೂ ಸಹ ಅಪ್ಡೇಟ್ ಆಗಬೇಕು. ಅದಕ್ಕೆ ನೀವು ಮರು ಅರ್ಜಿಯನ್ನು ಸಲ್ಲಿಸುವುದು ಉತ್ತಮ. ಇನ್ನುಳಿದ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಮುಂದಿನ ವಿಡಿಯೋನಲ್ಲಿ ಹೇಳುವೆ. ಇದಿಷ್ಟು ಈ ಒಂದು ವಿಡಿಯೋನಲ್ಲಿ. ಮಾನ್ಯ ವೀಕ್ಷಕರೇ, ಪ್ರತಿಯೊಂದು ವಿಡಿಯೋ ಹಿಂದೆ ತುಂಬಾ ಶ್ರಮವಿದ್ದು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ಸಂಪರ್ಕಿಸಿಯೇ ವಿಡಿಯೋ ಮಾಡುವಂತದ್ದು. ಈ ಚಾನೆಲ್ನಲ್ಲಿ ಯಾವುದೇ ರೀತಿಯಲ್ಲಿ ಫೇಕ್ ನ್ಯೂಸ್ ಅಥವಾ ಫೇಕ್ ಇನ್ಫಾರ್ಮೇಶನ್ ಶೇರ್ ಮಾಡುವುದಿಲ್ಲ. ವೀಕ್ಷಕರೇ, ನೀವೇನು ನನ್ನ ಚಾನೆಲ್ಗೆ ಮೊದಲ ಬಾರಿಗೆ ಬಂದವರಾದರೆ ಅಥವಾ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಕನ್ನಡಾಂಬೆಗೆ ಜಯವಾಗಲಿ.